ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ SR developer ಜೊತೆಗೆ ಕೈ ಜೋಡಿಸಿ. SR developer ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ 1 ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ವೆಂಕಟಪ್ಪ ನಾಯಕ್ ಮಾತನಾಡಿ, ಪಟ್ಟಣದಲ್ಲಿ ಕಳೆದ 25 ವರ್ಷಗಳಿಂದ ನೇತಾಜಿ ಶಿಕ್ಷಣ ಸಂಸ್ಥೆಯು ಸಾವಿರಾರು ವಿದ್ಯಾರ್ಥಿಗಳಿಗೆ ಕೇವಲ ಶಿಕ್ಷಣವನ್ನು ಮಾತ್ರ ನೀಡದೆ ಅವರಿಗೆ ಉತ್ತಮ ಜ್ಞಾನವನ್ನು, ಸಂಸ್ಕಾರವನ್ನು ಕೂಡ ನೀಡಿರುವುದರಿಂದ ಇಲ್ಲಿ ಅಭ್ಯಾಸ ಮಾಡಿದ ವಿದ್ಯಾರ್ಥಿಗಳು ಉತ್ತಮವಾದ ಜೀವನವನ್ನು ರೂಪಿಸಿಕೊಂಡಿದ್ದಾರೆ. ನೇತಾಜಿ ಸಂಸ್ಥೆಯು ಪ್ರಾಥಮಿಕ ಶಿಕ್ಷಣದಿಂದ ಕಾಲೇಜು ಹಂತದವರೆಗೂ ಶಿಕ್ಷಣವನ್ನು ನೀಡುವುದಕ್ಕೆ ಸಂಸ್ಥೆಯ ಅಧ್ಯಕ್ಷರಾದ ಕೆಎ ನರಸಿಂಹ, ವಿಜಯಲಕ್ಷ್ಮಿ ದಂಪತಿಗಳು ಸಮರ್ಪಣಾ ಮನೋಭಾವದಿಂದ ಶ್ರಮಿಸಿದ್ದಾರೆ. ನಮ್ಮ ಶಾಸಕತ್ವದ ಅವಧಿಯಲ್ಲಿ ತಾಲೂಕಿನಲ್ಲಿ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡಿ ಮಾನ್ವಿ ಪಟ್ಟಣದಲ್ಲಿ ಬಾಲಕಿಯರಿಗಾಗಿ ವಿಜ್ಞಾನ ವಿಭಾಗವನ್ನು ಪ್ರಾರಂಭಿಸುವುದಕ್ಕೆ ಶ್ರಮಿಸಿದ್ದೇನೆ. ನೇತಾಜಿ ಶಿಕ್ಷಣ ಸಂಸ್ಥೆಯು ಹೆಚ್ಚಿನ ಮಟ್ಟದಲ್ಲಿ ಬೆಳೆದು ಈ ಭಾಗದ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣ ನೀಡುವ ಮೂಲಕ ಈ ಭಾಗದ ವಿದ್ಯಾರ್ಥಿಗಳು ಕೂಡ ವೈದ್ಯಕೀಯ, ತಾಂತ್ರಿಕ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡಲಿ ಎಂದು ತಿಳಿಸಿದರು.
ಜನರ ಪ್ರಾಣಕ್ಕಾಗಿ ಪ್ರಾಣವಾಯು ಬೇಕು, ಪ್ರಾಣವಾಯುವಿಗಾಗಿ ಪ್ರತಿಯೊಬ್ಬರು ಒಂದು ಗಿಡವನ್ನು ನೆಡಬೇಕು ಎನ್ನುವ ಮಾತಿನಂತೆ ಸಸಿಗೆ ನೀರನ್ನು ಹಾಕುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದ.
ಏನು ಫೆಸಿಲಿಟೀಸ್ ಇಲ್ಲ. ಆಯ್ತಪ್ಪ, ನಾನು ಶಾಸಕನಾಗಿದ್ದೀನಿ, ಲ್ಯಾಬ್ರೇಟರಿ ಎಕ್ವಿಪ್ಮೆಂಟ್ಸ್ ನಾನು ಕೊಡ್ತೀನಿ, ನೀವು ಸ್ಟಾರ್ಟ್ ಮಾಡ್ರಿ ಅಂತ. ಇವತ್ತು ನಾನು ಶಾಸಕನಾಗಿದ್ದಾಗ 5 ಲಕ್ಷ ರೂಪಾಯಿಗಳ ಲ್ಯಾಬ್ರೇಟರಿ ಎಕ್ವಿಪ್ಮೆಂಟ್ಸ್ ಕೊಡಿಸಿ ಸೈನ್ಸ್ ವಿಭಾಗನ ಪ್ರಾರಂಭ ಮಾಡಿದೆ. ಫಸ್ಟ್ ಇಯರ್ ಎಷ್ಟು ಬಂತು? 26 ಅಡ್ಮಿಷನ್ಸ್ ಬಂದು. ಈಗ ಎಷ್ಟು ಆಗಿದೆ? ನಾನು ಇವತ್ತು ಮಾಜಿ ಇದ್ದೀನಿ ನಾನು, ನೀವು ಹೋಗಿ ಕೇಳ್ರಿ ಅಲ್ಲಿ ಗೌರ್ಮೆಂಟ್ ಕಾಲೇಜಲ್ಲಿ ಓನ್ಲಿ ಸೈನ್ಸ್ ಮತ್ತು ಗರ್ಲ್ಸ್ ಅಷ್ಟೇ ಹೇಳೋದು ನಾನು, ಬಾಯ್ಸ್ ಅಲ್ಲ, ಓನ್ಲಿ ಗರ್ಲ್ಸ್ 200 ಅಡ್ಮಿಷನ್ಸ್, 200 ಅಡ್ಮಿಷನ್ಸ್. ಯಾಕೆ ನಾನು ಈ ಕೆಲಸ ಮಾಡಿದೆ ಅಂದರೆ, ಇವತ್ತು ನೀವು ನೋಡ್ತಾ ಇದ್ದೀರಿ ನೇತಾಜಿ ಶಿಕ್ಷಣ ಸಂಸ್ಥೆ, ಇದು ಉತ್ತಮವಾದ ನಮ್ಮ ಮಾನ್ವಿ ಪಟ್ಟಣದ ಒಂದು ಸಂಸ್ಥೆ, ಶಿಕ್ಷಣ ಖಾಸಗಿ ಶಿಕ್ಷಣ ಸಂಸ್ಥೆ. ಇಂಥವು ಭಾಳಷ್ಟು ಇದ್ದಾವೆ. ಕಲ್ಮಠ ಶಿಕ್ಷಣ ಸಂಸ್ಥೆ ಇದೆ, ಭಾಳಷ್ಟು ಇದ್ದಾವೆ. ಇವನ್ನೆಲ್ಲ ನಾನು ಅಧ್ಯಯನ ಮಾಡಿದ್ದೆ. ಇವತ್ತು ಏನಾಗಿದೆ ಇಲ್ಲಿ? ಸೈನ್ಸ್ ಇಲ್ಲ. ಇವತ್ತು ನಿಮ್ಮಲ್ಲಿ SSLC ಇದೆ. SSLCಯಲ್ಲಿ ಇವತ್ತು ರ್ಯಾಂಕ್ ತೊಗೊಂಡವರು, ಹೈಯೆಸ್ಟ್ ಸ್ಕೋರ್ ತೊಗೊಂಡವರು ಈ ಸಂಸ್ಥೆಯಲ್ಲಿ ಇದ್ದಾರೆ. ಸ್ಟೇಟ್ ಸೆಕೆಂಡ್ ರ್ಯಾಂಕ್ ಆಗಿದೆ ಅಂತ ನರಸಿಂಹವ್ರು ಹೇಳ್ತಾರೆ. ಅವರೆಲ್ಲ ಏನು ಮಾಡ್ತಾರೆ? ಇಲ್ಲಿ ಹೆಚ್ಚಾಗಿ ವಿದ್ಯಾರ್ಥಿಗಳು ಓದ್ತಕ್ಕ ಇರ್ತಕ್ಕಂಥದ್ದು ಗ್ರಾಮೀಣ ಪ್ರದೇಶದವರು, ಗ್ರಾಮೀಣ ಪ್ರದೇಶದಿಂದ ವಿದ್ಯಾರ್ಥಿಗಳು, ಅದರಲ್ಲಿ ಬಡತನದಿಂದ ಬಂದಂಥ ವಿದ್ಯಾರ್ಥಿಗಳು ಇಲ್ಲಿ ಅಭ್ಯಾಸ ಮಾಡ್ತಾರೆ. ಇವು ನಾನು ಸ್ಟಡಿ ಮಾಡಿದೆ, 20% ಜನರಷ್ಟೇ ಶ್ರೀಮಂತರು ಇರೋದು. ಶೆಟ್ರಾಗೂ 20, ಏನಮ್ಮ ಶೆಟ್ರಲ್ಲಿನೂ 20% ಶ್ರೀಮಂತರು ಇರೋದು. ಎಲ್ಲರೂ ಶೆಟ್ರ ಮನೆ ಅಂತ ತಿಳ್ಕೊಂಡ್ರೆ ನಾವು ಎಲ್ಲರೂ ಶ್ರೀಮಂತರಪ್ಪ ಅಂತ ತಿಳ್ಕೊಂತೀವಿ. ಇಲ್ಲ, ಮಾರೋಡಿಯವ್ರನ್ನು 20% ಶ್ರೀಮಂತರು. ಹರಿಜನರಿಂದ ಹಿಡಿದು ಬ್ರಾಹ್ಮಣರವರೆಗೂ ಓನ್ಲಿ ಗೌಡರು ಬಂತು, ಎಲ್ಲರೂ ಬಂತು, 20% ಶ್ರೀಮಂತರು ಇರೋದು. ಆ 20% ಶ್ರೀಮಂತರು ಎಲ್ಲಿ ಓದಿಸ್ತಾರ? ಸೈನ್ಸ್ ಮಾಡ್ಬೇಕು, ಮಗಳನ್ನ ಡಾಕ್ಟರ್ ಮಾಡ್ಬೇಕು, ಇಂಜಿನಿಯರ್ ಮಾಡ್ಬೇಕಂತೇಳಿ ಪ್ರೈವೇಟ್ ಕಾಲೇಜ್ನಾಗ ಓದಿಸ್ತಾರೆ. 80% ಬಡವರೇ. ನಾಯಕರು ನಡೆದು ಕುರುಬರು ನಡೆದು ಎಲ್ಲರೂ ಬಂದ್ರೆ ಮತ್ತೆ ನೀವು ಯಾಕೆ ತಪ್ಪ ಎಲ್ಲರೂ 80% ಬಡವರೇ ಇರೋದು. ಈಗ ಆ ಅಮ್ಮ ರ್ಯಾಂಕ್ ಬಂದಂಥ ವಿದ್ಯಾರ್ಥಿ ಇಲ್ಲಿ ಬಂದು, ಈಗ ಆಯಮ್ಮ ಡಾಕ್ಟರ್ ಆಗ್ಬೇಕಂತೇಳಿ ಆಸಕ್ತಿ ಮಾಡ್ತಾರೆ, ಇಲ್ಲ ಇಂಜಿನಿಯರ್ ಆಗ್ಬೇಕಂತ. ಎಲ್ಲಿ ಹೋಗ್ತಾಳೆ ಆಯಮ್ಮ? ಇಲ್ಲಿ ಸೈನ್ಸ್ ಇಲ್ಲ. ಏನು ಮಾಡ್ಬೇಕು ಆಯಮ್ಮ? ಖಾಸಗಿ ಶಿಕ್ಷಣ ಸಂಸ್ಥೆಗೆ ಹೋಗ್ಬೇಕು, ಖಾಸಗಿ ಕಾಲೇಜಿಗೆ ಹೋಗ್ಬೇಕಂದ್ರೆ ಅಲ್ಲಿ ಡೊನೇಷನ್ ಜಾಸ್ತಿ. ಏನು ಮಾಡ್ಬೇಕು ಆಯಮ್ಮ? Automatic government.
Kalmath Shri Virupaksha Panditaradhya Shivacharya ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದರು.
6.5 ಲಕ್ಷ ರೂಪಾಯಿ ತಗೊಂತಾ ಇದ್ದಾನೆ. ಯಾಕಿದು ಸಾಧ್ಯ ಆಯ್ತು ಅಂತಂದ್ರೆ ಅವನೊಳಗೆ ಆ ಧೈರ್ಯ ಅಡಗಿತ್ತು, ಅದಕ್ಕೊಂದು ರೀಸನ್ ಬೇಕಾಗಿತ್ತು. ಹಂಗ ಇವತ್ತು 10th drop out ಆದಂತವ್ರು ಡಾಕ್ಟರ್ಗಿಂತ ಏನ್ ಸಂಬಳ ತಗೊಂತ ಇದಾರಲ್ಲ ಅದಕ್ಕಿಂತ ಹೆಚ್ಚು ದುಡಿತಾ ಇದ್ದಾರೆ. ಯಾಕೆ ಅಂತ ಆ ಧೈರ್ಯವನ್ನ ನಮ್ಮ ಶಿಕ್ಷಣ ಸಂಸ್ಥೆಗಳು ನಮ್ಮ ಮಕ್ಕಳಲ್ಲಿ ನೀಡಬೇಕಾಗಿದೆ. ಇನ್ನು ವಿಶೇಷವಾಗಿ ಏನು ಅಂತಂದ್ರೆ, ಈ ಸಂಸ್ಥೆಯ ವಿಶೇಷ ಏನಂತಂದ್ರೆ, ಇದನ್ನ ಬೇರೆ ಶಿಕ್ಷಣ ಸಂಸ್ಥೆಗಳಿಂದ ಈ ಶಿಕ್ಷಣ ಸಂಸ್ಥೆ ಏನು ವಿಶೇಷ ಅಂತಂದ್ರೆ, ಇಲ್ಲಿ ಆ ಧೈರ್ಯವನ್ನು ತುಂಬಲಾಗ್ತದೆ ಮಕ್ಕಳಿಗೆ. ಅವರಿಗೆ ಕೇವಲ ಬುಕ್ ಹಿಡ್ಕೊಂಡು ಮಾರ್ಕ್ಸ್ ತೆಗೆ ಅಂತ ಮಾತ್ರ ಅಲ್ಲ, ಇಲ್ಲಿ ಆಟಗಳು ಹೇಳ್ತಾರೆ, ಬೇರೆ ಬೇರೆ ವಿಚಾರಗಳ ಬಗ್ಗೆ ಚರ್ಚೆಗಳು ನಡೀತಾವ. ಆ ಕುರಿತು ಇಲ್ಲಿ ಏನಂತಾರೆ ಇದಕ್ಕೆ, ವಸ್ತು ಪ್ರದರ್ಶನ ನೀಡಲಾಗ್ತದೆ. ಪಾಲಕರಿಗೆ, ಪೋಷಕರಿಗೆ ಎಲ್ಲರಿಗೂ ಕೂಡ ಇಲ್ಲಿ ಒಂದು ಸ್ಪರ್ಧೆಗಳನ್ನ ಏರ್ಪಡಿಸಿ ಆ ಮೂಲಕವಾಗಿ ಎಲ್ಲರನ್ನೂ ಕೂಡ ಒಳಗೊಂಡಂತೆ ಇಲ್ಲಿ ಒಂದು ಶಿಕ್ಷಣದ ವ್ಯವಸ್ಥೆಯನ್ನ ಇಲ್ಲಿ ಮಾಡ್ತಾ ಇರೋದು ಬಹಳ ಹರ್ಷ ತಂದಿದೆ. ಆ ನಿಟ್ಟಿನಲ್ಲಿ ಈ ಸಂಸ್ಥೆ 25 ವರ್ಷಗಳು 25,000 ಮಕ್ಕಳಕ್ಕಿಂತ ಹೆಚ್ಚಿನ ರೀತಿಯಾದಂತಹ ಸರಿಸುಮಾರು ಒಂದು 15,000 ಮಕ್ಕಳನ್ನು ಕೂಡ ಇಲ್ಲಿ ಓದಲಿಕ್ಕೆ ಅನುವು ಮಾಡಿಕೊಟ್ಟಿದೆ. ಸರಿಸುಮಾರು ಒಂದು 300ರಿಂದ 400 ಜನರಿಗೆ ಇಲ್ಲೇ ಕೆಲಸ ಕೊಡುವಂತಹ ವ್ಯವಸ್ಥೆಯನ್ನ ಈ ಸಂಸ್ಥೆ ಮಾಡಿರುವುದು ನಮಗಂತೂ ಬಹಳ ಖುಷಿ ತಂದಿದೆ.
ಸಂಸ್ಥೆಯ ಅಧ್ಯಕ್ಷರಾದ ಕೆಇ ನರಸಿಂಹ ಅವರು ರಚಿಸಿದ ಕವನ ಸಂಕಲನ ಕೃತಿ ಎದೆಯ ಮೇಲಿನ ಹೂವು ಪುಸ್ತಕವನ್ನು ನಿಕಟಪೂರ್ವ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಹಾಗೂ ಹಿರಿಯ ಸಾಹಿತಿ ಡಾಕ್ಟರ್ ಬಸವಪ್ರಭು ಪಾಟೀಲ್ ಬೆಟ್ಟದೂರು ಬಿಡುಗಡೆಗೊಳಿಸಿದರು. ಕೃತಿಯ ಕುರಿತು ಹಿರಿಯ ಬರಹಗಾರ ವೀರ ಹನುಮಾನ್ ಮಾತನಾಡಿದರು. ರಾಯಚೂರಿನ ನಾಣ್ಯ ಸಂಗ್ರಹಕಾರರಾದ ಅಬ್ದುಲ್ ಖುದ್ದೂಸ್ ಅಪರೂಪದ ವಿಶೇಷವಾದ ನಾಣ್ಯಗಳ ಪ್ರದರ್ಶನ ನಡೆಯಿತು. ಸಂಗಾಪುರ ಗ್ರಾಮದ ಶಿಲ್ಪಾ ದೇವರಾಜ್ ಅವರ ಕೆತ್ತನೆಯ ಶಿಲ್ಪ ಕಲಾಕೃತಿಗಳ ಪ್ರದರ್ಶನ, ಸಿರಿಧಾನ್ಯಗಳ ಪ್ರದರ್ಶನ ಹಾಗೂ ವಿಜ್ಞಾನ ಮಾದರಿಗಳ ಪ್ರದರ್ಶನ ನಡೆಯಿತು. ಮುಖಂಡರಾದ ತಿಮ್ಮಾರೆಡ್ಡಿ ಭೋಗವತಿ, ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷರಾದ ರವಿಕುಮಾರ್ ಪಾಟೀಲ್ ವಕೀಲರು, ಡಾಕ್ಟರ್ ತನುಶ್ರೀ ಪ್ರವೀಣ್ ಕುಮಾರ್, ಪ್ರಾಚಾರ್ಯ ಈರಣ್ಣ ಮರ್ಲಟ್ಟಿ, ಪದ್ಮಾವತಿ ಬಿವಿ ರೆಡ್ಡಿ, ಪ್ರಿಯಾಂಕಾ, ಪಕ್ಷಿ ಪ್ರೇಮಿ ಸಲ್ಲಾವುದ್ದೀನ್, ಪುರಸಭೆ ಸದಸ್ಯ Sharanappa Meda, K Vijayalakshmi, K Raju, Ravivarma, doctor K Vinaya, ಶಾಲೆಯ ಮುಖ್ಯ ಶಿಕ್ಷಕರಾದ ಅನೀಸ್ ಫಾತಿಮಾ, ಬಸವರಾಜ್, ರಹೀಂ ಪಾಷಾ ಸೇರಿದಂತೆ ಇನ್ನಿತರರು ಇದ್ದರು.